ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಪನ್ನಗಾಧಿಪತೇ ದೇವ ಅನಂತೋ ವಾಯುವಾಹನಃ ವಿಷ್ಣುಪೀಠಾತ್ಮನೆ ತುಭ್ಯಂ ನಾಗರಾಜಾಯತೆ ನಮಃ. ಶ್ರೀ ನಾಗರಾಜಾಯ ನಮಃ. ಆತ್ಮೀಯರೇ, ನಮ್ಮ ಜೀವನದಲ್ಲಿ ಹಲವು ಸಂಕಷ್ಟಗಳಲ್ಲಿ ಈ ಸರ್ಪಕ್ಕೆ ಸಂಬಂಧಪಟ್ಟಿರತಕ್ಕಂತಹ ತೊಂದರೆಯೂ ಒಂದು. ಸರ್ಪ ಸುತ್ತು, ಸರ್ಪ ಹುಣ್ಣು, ಸರ್ಪದಿಂದ ಬರತಕ್ಕಂತಹ ಚರ್ಮ ರೋಗಗಳು, ಇವೆಲ್ಲವೂ ಸಹಿತವಾಗಿ ಮನುಷ್ಯನಿಗೆ ಹಲವು ರೀತಿಯಂತಹ ಸಮಸ್ಯೆಯನ್ನು ತರ್ತದೆ. ನಾಗದೋಷದಿಂದ ಮನುಷ್ಯನಲ್ಲಿ ಸರ್ಪ ಸಂಬಂಧವಾದಂತಹ ಹುಣ್ಣು ಏಳ್ತದೆ ಕುರದೋಪಾದಿಯಲ್ಲಿ, ಅಥವಾ ಅಲ್ಲಲ್ಲಿ ಅಲ್ಲಲ್ಲಲ್ಲಿ ಸರ್ಪದ ಆಕೃತಿಯಲ್ಲಿ ಕೆಂಪು ಬಣ್ಣದ ಹುಣ್ಣುಗಳು, ಅಥವಾ ಸರ್ಪ ಸುತ್ತು ಅಂತ ಹೇಳ್ತಾರೆ. ಸರ್ಪ ಸುತ್ತು ಅಂದರೆ ಉದಾಹರಣೆಗೆ ಒಂದು ಕೈಯಿಂದ ಹೀಗಾದರೆ ಹೀಗೆ ಒಂದೊಂದು ಸುತ್ತು ಹಾಕ್ತಾರೆ ಹಾಕ್ತದೆ ಅದು ಸರ್ಪ. ಆ ಸರ್ಪ ಸುತ್ತು ಹಾಕಿತು ಅಂದರೆ ಮರಣ ಸಿದ್ಧ, ಮಾರಣಾಂತಿಕವಾದಂತಹ ರೋಗ ಹೌದು. ಜೊತೆಯಲ್ಲಿ ಚರ್ಮದಿಂದ ಹಿಡಿದು ಆರಂಭಿಸಿ ಚರ್ಮ, ವಸ, ಮಜ್ಜ, ಮಾಂಸ, ಅಸ್ಥಿ ಎಲ್ಲವನ್ನು ಸಹಿತವಾಗಿ ಅದು ಕಬಳಿಸ್ತಾ ಹೋಗ್ತದೆ. ಅರ್ಥಾತ್ ಅಸ್ಥಿಯವರೆಗೂ ಎಲುಬಿನವರೆಗೂ ಸಹಿತವಾಗಿ ತೊಂದರೆಯನ್ನು ಕೊಡ್ತದೆ. ವಿಪರೀತವಾದ ನೋವು, ವಿಪರೀತವಾದಂತಹ ತ್ರಾಸು, ವಿಪರೀತವಾದ ಉರಿ, ವಿಪರೀತ ಒಂದು ರೀತಿಯಂತಹ ವಿಪರೀತ ದಾಹ ಆಗ್ತದೆಯಾ, ಊಟ ಸೇರೋದಿಲ್ವ, ಏನೆಲ್ಲ ಆಗುವಂತಹ ಸಾಧ್ಯತೆ, ನಿದ್ದೆ ಬರೋದಿಲ್ಲ. ಈ ಸರ್ಪದಿಂದ ಹಲವು ರೀತಿಯಂತಹ ಸಮಸ್ಯೆಯನ್ನು ನಾವು ಎದುರಿಸಬೇಕಾಗ್ತದೆ. ಇದು ಕೆಲವರಿಗೆ ಕೆಲವು ರೀತಿಯಲ್ಲಿ, ಎಲ್ಲವೂ ಒಂದೇ ಒಬ್ಬರಿಗೆ ಬರ್ತದೆ ಅಂತಲ್ಲ. ಅಥವಾ ಸರ್ಪವನ್ನು ಹೊಡೆದವನಿಗೆ, ಸರ್ಪದ ಹುತ್ತವನ್ನು ಒಡೆದು ಹಾಕಿದವನಿಗೆ, ಸರ್ಪವನ್ನು ಕೊಂದವನಿಗೆ, ತಿವಿದವನಿಗೆ, ಸುಟ್ಟವನಿಗೆ, ಅಥವಾ ಸರ್ಪಾಂಡಗ ಮೊಟ್ಟೆಗಳನ್ನು ಒಡೆದು ಹಾಕಿದವನಿಗೆ, ಅಥವಾ ತಲತಲಾಂತರವಾಗಿ ನಾಗದೋಷ ಕುಟುಂಬದಲ್ಲಿ ಇದ್ದಂಥವರಿಗೆ, ಎಲ್ಲರಿಗೂ ಸಹಿತವಾಗಿ ಇದು ಕಾಡುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಇದಕ್ಕೆ ಒಂದು ಬೇರನ್ನು ಹೇಳಿದ್ದಾರೆ, ಸರ್ಪಗಂಧಿ ಅಂತ ಹೆಸರದು. ಅದರ ಗಂಧದ ವಾಸನೆಯನ್ನು ಕೇಳಿದಾಗ ಸರ್ಪವು ಬಿಟ್ಟು ಹೋಗ್ತದೆಯಂತೆ, ಸರ್ಪದ ಹುಣ್ಣು ಕಡಿಮೆ ಆಗ್ತದೆಯಂತೆ, ಸರ್ಪ ಸುತ್ತು ಒಣಗಿ ಹೋಗ್ತದೆಯಂತೆ, ಚರ್ಮ ರೋಗವು ಸಹಿತವಾಗಿ ಪರಿಹಾರವಾಗ್ತದೆಯಂತೆ. ಸರ್ಪಗಂಧಿ ಇದು ಬಹಳ ಅಪರೂಪವಾಗಿರ್ತದೆ. ಸಾಧಾರಣವಾಗಿ ನೈಸರ್ಗಿಕವಾಗಿ ಸಾಧಾರಣ ಗೊತ್ತಿದ್ದವರಿಗೆ ಗೊತ್ತಿರ್ತದೆ. ಸಾಧಾರಣವಾಗಿ ಹಳ್ಳಿಗಾಡುಗಳಲ್ಲಿ ಅಥವಾ ಹೊಲಗದ್ದೆಗಳ ಅಂಚುಗಳಲ್ಲಿ ಇದು ಬೆಳೀತದೆ. ಇದನ್ನು ಕಿತ್ತು ತಂದು ಆ ಬೇರನ್ನು ಇಟ್ಟುಕೊಂಡು ನಮಗೆ ಬೇಕಾದಂತಹ ಸಂದರ್ಭದಲ್ಲಿ ಸದುಪಯೋಗವನ್ನು ಪಡಿಸಿಕೊಂಡಾಗ ಅದು ಫಲ ಕೊಡ್ತದೆ.
ನಮ್ಮನೆ ಹಿತ್ತಲಲ್ಲಿದೆ ಅಂದರೆ ಪ್ರಯೋಜನ ಆಗೋದಿಲ್ಲ, ಹಿತ್ತಲ ಮೊದಲ ಹಿತ್ತಲಲ್ಲೇ ಇರ್ತದೆ. ಅದನ್ನು ನಾವು ಕಿತ್ತು ತಂದು ಒಳ್ಳೆಯ ಸಮಯವನ್ನು ನೋಡಿ ತರಬೇಕು. ಅದನ್ನು ತೆಗೆದುಕೊಂಡು ಬಂದು ಅದನ್ನು ಸಾಣೆ ಕಲ್ಲಿನಲ್ಲಿ ಅರ್ಥಾತ್ ಗಂಧದ ಕಲ್ಲಿನಲ್ಲಿ ಅದನ್ನು ತೇದು ಆ ರಸವನ್ನು ನಾವು ನೆಕ್ಕುವುದರಿಂದ ಅಥವಾ ಅದನ್ನು ಹಚ್ಚುವುದರಿಂದ, ಎಲ್ಲಾಗಿದೆಯೋ ಅಲ್ಲಿ ಹಚ್ಚುವುದರಿಂದ ಶೀಘ್ರವಾಗಿ ಪರಿಣಾಮವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆಲ್ಲ ಔಷಧಗಳಿದ್ದಾವೆ ಅಂತ ಹೇಳ್ತಾರೆ. ಆದರೆ ಅದೆಲ್ಲಕ್ಕಿಂತಲೂ ನಮ್ಮ ಹಿರಿಯವರು ಕಂಡುಕೊಂಡಂತಹ ಸುಲಭವಾದ ಔಷಧ ಅಂದ್ರೆ ಸರ್ಪಗಂಧಿ. ಹೇಗಿದೆ ಹಾಗಿದ್ರೆ ನೋಡಿ, ಇದೋ ನೋಡಿ, ಇದು ಸರ್ಪಗಂಧಿ ಬೇರು. ಈ ಬೇರುಗಳು ಒಂದು ಗಿಡದ ಅಡಿಭಾಗದಲ್ಲಿರ್ತಕ್ಕಂತಹ ಎಲ್ಲ ಬೇರುಗಳು. ಈ ಬೇರುಗಳನ್ನು ನಾವು ತೆಗೆದುಕೊಂಡು ಬಂದು ಮನೆಯಲ್ಲಿಟ್ಟರೂ ಸಹಿತವಾಗಿ ಅಂಥವರಿಗೆ ಸರ್ಪ ಸಂಬಂಧವಾದಂತಹ ದೋಷ ಇರುವುದಿಲ್ಲ. ಅಥವಾ ಇದನ್ನು ನಾವು ತೇಯುವಂತಹ ಸಂದರ್ಭದಲ್ಲಿ ಹೀಗೆ ಅಡ್ಡವಾಗಿ ತೇಯೋದು, ಹೀಗೆ ತೇಯೋದು, ಹೀಗೆ ಅಂದರೆ ಏನು ಮುಂದೆ ಕಳಿಸೋದು, ಹೋಗು ಹೊರಟೋಗು ಅಂತ ಹೀಗೆ ಮುಂದೆ ಕಳಿಸೋದು, ಈ ರೀತಿಯಲ್ಲಿ ತೇದು ಅದನ್ನು ನಾವು ಹಚ್ಚುವುದರಿಂದ ನೆಕ್ಕುವುದರಿಂದ ಬೇಗನೆ ಶೀಘ್ರ ಗುಣಮುಖ. ಅಥವಾ ನಾವು ಈ ರೀತಿಯಲ್ಲಿ ಮಾಡಿ ಈ ರೀತಿಯಲ್ಲಿ ತೇದು ಅದನ್ನು ಚರ್ಮಕ್ಕೆ ಹಚ್ಚುವುದರಿಂದ ಚರ್ಮ ರೋಗ ಪರಿಹಾರ. ಒಂದೇ ಬೇರಿನಲ್ಲಿ ಹಲವು ಲಕ್ಷಣಗಳಿದ್ದಾವೆ. ಇದನ್ನು ನಾವು ಎತ್ತಿಕೊಂಡು ಬರೋದು ಯಾವಾಗ ಅಂದರೆ ಅಮಾವಾಸ್ಯೆ ದಿವಸ ಅಥವಾ ಭಾನುವಾರ ದಿವಸ ನಾವು ಗಿಡವನ್ನು ನೋಡಿ ಅದಕ್ಕೆ ಆಹ್ವಾನವನ್ನು ಕೊಟ್ಟು ತೆಗೆದುಕೊಂಡು ಬರಬೇಕು. ಇದನ್ನು ಸಂಗ್ರಹಿಸಿಟ್ಟುಕೊಂಡು ನಾವು ಬೇಕಾದಾಗ, ಎಲ್ಲ ದಿವಸವೂ ಬೇಡವಲ್ಲ, ಬೇಕಾದಂತಹ ಸಂದರ್ಭದಲ್ಲಿ ನಾವು ಇದನ್ನು ಉಪಯೋಗಿಸಿದಾಗ ಶೀಘ್ರವಾಗಿ ಗುಣಮುಖರಾಗಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಸರ್ಪಗಂಧಿಯಿಂದ ಸರ್ಪ ಸಂಬಂಧವಾದಂತಹ ದೋಷಗಳು ಪರಿಹಾರವಾಗ್ತದೆ, ಕಾಯಿಲೆಗಳು ಪರಿಹಾರವಾಗ್ತದೆ, ರೋಗಗಳು ಪರಿಹಾರವಾಗ್ತದೆ, ಸರ್ಪ ಹುಣ್ಣು ಇನ್ನಿಲ್ಲದಂತಾಗ್ತದೆ. ಮಾಡ್ಕೊಳ್ಳಿ, ಶುಭ ಉಂಟಾಗ್ತದೆ ಈ ಸರ್ಪಗಂಧಿಯಿಂದ. ಇದಕ್ಕೆ ಒಂದು ಮಂತ್ರವನ್ನು ನಾವು ಹೇಳಬೇಕಾಗಿರ್ತಕ್ಕಂತಹದ್ದು. ಹಚ್ಚುವಾಗ ಶ್ರೀ ಸರ್ಪಗಂಧಾಯೈ ನಮಃ ಅಥವಾ ಶ್ರೀ ಸರ್ಪಗಂಧಿನ್ಯೈ ನಮಃ, ಶ್ರೀ ಸರ್ಪಗಂಧಿನ್ಯೈ ನಮಃ ಈ ರೀತಿಯಲ್ಲಿ ಹೇಳುವುದರಿಂದ ಬೇಗನೆ ಪರಿಣಾಮ ಕೊಡುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಹಾಗಂತ ಬರೇತ ಹಚ್ಚಿದ್ರೆ ಅದು ಪ್ರಯೋಜನ ಅಷ್ಟಲ್ಲ. ಅದು ಔಷಧವನ್ನು ಯಾರ ಹತ್ರ ತಗೊಳ್ಬೇಕೋ ಹಸ್ತಗುಣ ಚೆನ್ನಾಗಿದ್ದವ್ರ ಹತ್ರ ಅದನ್ನು ತೆಗೆದುಕೊಂಡ್ರೆ ಶೀಘ್ರವಾಗಿ ಫಲ. ಯಾರ್ಯಾರ ಹತ್ರ ತೆಗೆದುಕೊಂಡು ಬಂದ್ವಿ, ಸರ್ಪಗಂಧಿ ಬೇರನ್ನು ಕಿತ್ಕೊಂಡು ಬಂದ್ವಿ, ಮಾಡಿದ್ವಿ, ಪ್ರಯೋಜನ ಆಗಲಿಲ್ಲ, ಫಲ ಕೊಡಬೇಕಲ್ವಾ? ಆದ್ದರಿಂದ ಹಸ್ತಗುಣ ಇರುವವರ ಹತ್ರ ಮಾಡಿಸ್ಕೊಳ್ಳಿ, ಶುಭ ಆಗುತ್ತೆ, ಒಳ್ಳೆಯದಾಗಲಿ. ಶುಭ ವಸ್ತು. ಆತ್ಮೀಯರೇ, ಈಗ ನಾನು ಹೇಳಿದಂತಹ ಸರ್ಪಗಂಧಿನ್ಯೈ ನಮಃ ಮಂತ್ರವನ್ನು ಪಠನ ಮಾಡ್ಕೊಳ್ಳಿ. ಸಾಧ್ಯವಾದ ನೂರ ಎಂಟು, ಸಾವಿರದ ಎಂಟು ಎಷ್ಟಾಗುತ್ತಷ್ಟು ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ, ಫಾಲೋ ಮಾಡಿ, ನಮ್ಮ ಜೊತೆಯಲ್ಲಿ ಹೊಂದಾಣಿಕೆಯಲ್ಲಿರಲಿ. ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಲಿ, ಶುಭವಾಗಲಿ. ಶುಭವಸ್ತು.